ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾ ರಂಗನಾಥ್, ನಿಮ್ಮ ಬ್ಯೂಟಿ ಥೆರಪಿಸ್ಟ್. ಇವತ್ತು ನಿಮಗೆ ಹಿರ್ಸೂಟಿಸಮ್ ಹಂಗಂದ್ರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಿರ್ಸೂಟಿಸಮ್ ಅಂತಂದ್ರೆ ಹೆಂಗಸರಿಗೆ ಮುಖದಲ್ಲಿ ಕೂದಲು ಬರೋ ಅಂಥದ್ದು ಅಥವಾ ಗಲ್ಲದಲ್ಲಿ ಕೂದಲು ಡೆವಲಪ್ ಆಗೋಂಥದ್ದು, ಇದನ್ನ ಹಿರ್ಸೂಟಿಸಮ್ ಅಂತ ಕರೀತಾರೆ. ಇದು ಗಂಡಸರಿಗೆ ಬಂದ್ರೆ ಪರವಾಗಿಲ್ಲ, ಆದ್ರೆ ಹೆಂಗಸರಿಗೆ ಬೇಡದೇ ಇರುವಂತಹ ಜಾಗದಲ್ಲಿ ಜಾಸ್ತಿ ಬೆಳೆಯಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರ ಹಾರ್ಮೋನ್ ಅಲ್ಲಿ ಇರುವಂತಹ ಇಂಬ್ಯಾಲೆನ್ಸ್. ಸೊ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಅಥವಾ ಬೇರೆ ಮೆಡಿಸಿನ್ ಅಲ್ಲಿ ನಾರ್ಮಲ್ ಆಗಿ ಕೊಡೋದೇನಪ್ಪಾ ಅಂತಂದ್ರೆ ಸ್ಟೀರಾಯ್ಡ್ಸ್. ಈ ಸ್ಟೀರಾಯ್ಡ್ಸ್ ಇಂದ ಬಹಳನೇ ಸೈಡ್ ಎಫೆಕ್ಟ್ಸ್ ಆಗಿ ಬೇರೆ ಬೇರೆ ಪ್ರಾಬ್ಲಮ್ಸ್ ಗಳೆಲ್ಲ ಬಂದು ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ ಕಾಸ್ ಆಗುತ್ತೆ. ಸೊ ಈ ಸ್ಟೀರಾಯ್ಡ್ಸ್ ಇಲ್ದೇನೆ ಬೇರೆ ರೀತಿಯಲ್ಲಿ, ನ್ಯಾಚುರಲ್ ರೀತಿಯಲ್ಲಿ ಇದನ್ನ ತೆಗೆಯೋದಕ್ಕೆ ಸಾಧ್ಯನಾ? ಖಂಡಿತವಾಗಿಯೂ ಸಾಧ್ಯ. ನಮ್ಮಲ್ಲಿ ಯೂಸಿಂಗ್ ಬ್ಯಾಕ್ ಫ್ಲವರ್ ರೆಮಿಡೀಸ್ ಮತ್ತೆ ಜೆಮ್ ಎಲಿಕ್ಸರ್ಸ್, ಹೋಮಿಯೋಪತಿಕ್ ಡೈಲ್ಯೂಷನ್ಸ್ ಮತ್ತೆ ಬಯೋಕೆಮಿಕಲ್ ರೆಮಿಡೀಸ್, ಈ ರೆಮಿಡೀಸ್ಗಳನ್ನೆಲ್ಲ ಇಟ್ಕೊಂಡು ರೆಸೊನೆನ್ಸ್ ಥೆರಪಿಯನ್ನ ಕೊಟ್ಟು ಇದರಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಆ ಯಾವ್ದು ಅನ್ವಾಂಟೆಡ್ ಹೇರ್ಸ್ ಇದೆ, ಆ ಅನ್ವಾಂಟೆಡ್ ಹೇರ್ಸ್ ನ ರಿಮೂವ್ ಮಾಡೋದ್ರಲ್ಲಿ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. So ladies can be more confident, more beautiful, more attractive without shaving, but with using ನಮ್ಮ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳಿದಾವೆ. ಆ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡ್ತಾ ಇತ್ತು ಅಂತಂದ್ರೆ ಡೆಫಿನೆಟ್ ಆಗಿ within about 1.5 to 2 months ಆ ಬೆಳೆಯುವಂತಹ, ಬೇಡದೇ ಇರೋಂತಹ ಕೂದಲು ಬೆಳೆಯುವಂತಹ ಪ್ರಕೃತಿ ಕಮ್ಮಿ ಆಗಿ ಅವರಲ್ಲಿ ಮಾಮೂಲಿ ಜಾಗದಲ್ಲಿ ಕೂದಲು ಎಷ್ಟಿರ್ಬೇಕು ಅಷ್ಟಿರುತ್ತೆ, ಬಟ್ ಫೇಸಿಯಲ್ ಹೇರ್ ಕೂಡ ಕಮ್ಮಿ ಆಗುತ್ತೆ. So this is one of the best uses for today's confident, beautiful women. Thank you so much. ನಮಸ್ತೆ.